ಅಪರೂಪವಾಗುತ್ತಿರುವ ದಸರಾ ಬೊಂಬೆಗಳು. ದಸರಾ ಹಬ್ಬ ಬಂತೆಂದರೆ ಸಾಕು ಮನೆ ಮನೆಗಳಲ್ಲಿ ಸಾಂಪ್ರದಾಯಿಕವಾಗಿ ನಾನಾ ವಿಧದ ಬೊಂಬೆಗಳನ್ನು ಜೋಡಿಸಿ ಒಂಬತ್ತು ದಿನಗಳು ನವರಾತ್ರಿ ಉತ್ಸವವನ್ನ ಆಚರಿಸುತ್ತಾರೆ. ಇತ್ತೀಚಿನ ತಂತ್ರಜ್ಞಾನದ ಹಾವಳಿಯಿಂದ ಸಂಪ್ರದಾಯವು ನಶಿಸಿ ಹೋಗುತ್ತಿದೆ. ಚನ್ನಪಟ್ಟಣದ ಬೊಂಬೆಗಳ ತಯಾರಿಕರು ಇಂದು ಕಣ್ಮರೆಯಾಗುತ್ತಿದ್ದಾರೆ. ಅದರಲ್ಲೂ ಪಟ್ಟಣದ ಬೊಂಬೆಗಳು ಪ್ರತಿಯೊಬ್ಬರ ಮನೆಗಳಲ್ಲಿ ಇಟ್ಟು ಪೂಜಿಸುತ್ತಿದ್ದ ಗೊಂಬೆಗಳು ಇಂದು ಅತಿ ಅಪರೂಪವಾಗಿದೆ. ಆಂಧ್ರದಿಂದ ತರಿಸಿಕೊಳ್ಳಬೇಕಾಗಿರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ನೂರಾರು ಜನ ಗೊಂಬೆಗಳ ತಯಾರಿಕರಿಂದ ಕುಟುಂಬವು ಇಂದು ಕೇವಲ ಒಂದೆರಡು ಕುಟುಂಬ ಕಂಡುಬರುತ್ತದೆ. ಅದರಲ್ಲೂ ಕೆಲವರು ಮದುವೆ ಮುಂಜಿ ಸಮಾರಂಭಗಳಿಗೆ ಅಡುಗೆ ಮಾಡಲು ಕೆಲಸಕ್ಕೆ ತೆರಳುತ್ತಿದ್ದಾರೆ. ಇನ್ನು ಮುಂದಿನ ಜನಾಂಗದ ಪೀಳಿಗೆಗೆ ಚನ್ನಪಟ್ಟಣದ ಬೊಂಬೆಗಳ ಕಥೆಯನ್ನು ಮಾತ್ರ ತಿಳಿಸಿಕೊಡಬೇಕಾದಂತಹ ಪರಿಸ್ಥಿತಿ ಎದುರಾಗಬಹುದು.
ಸರ್, ಇದು ಎಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ? ಇದು ಆಂಧ್ರ ತಿರುಪತಿಯಿಂದ ಆಗುತ್ತೆ. ಅಲ್ಲಿಂದ ಇಲ್ಲಿಲ್ಲ ಶಿಲ್ಪ ಇದೆ ಅಂತ ಎಲ್ಲೂ ಆಗಲ್ಲ ಸರ್. ಸುಮ್ಮನೆ ನಾವು ಬೇರೆ ಶಿಲ್ಪಿ ಇದೆಲ್ಲ ಮಾಡ್ಕೊಳ್ಳಲ್ಲ. ಒಂದೇ ಮಾತು ಬೇರೆಯವರು ಇಲ್ಲಿ ಮಾಡ್ತೀವಿ ಅಲ್ಲಿ ಮಾಡ್ತೀವಿ ಅಂದ್ರೆ ಪಟ್ಟದ ಗೊಂಬೆ ಆಗೋದು ಅಲ್ಲಿ. ಬೇರೆ ದಸರಕ್ಕೂ ಆಗೋ ಗೊಂಬೆ ನಮ್ಮ ಹತ್ರ ಇರ್ತದೆ, ಪಟ್ಟದ ಗೊಂಬೆ ಮಾತ್ರ ಅಲ್ಲಿ. ಬನ್ನಿ ಸರ್, ಏನದೇ ಅದು ಕೊಡ್ತೀನಿ, ನಾನು ಇದು ಅದು ಕೊಡ್ತೀನಿ ಅಂತ ವಾದ ಮಾಡಲ್ಲ. ನಮ್ಮಲ್ಲಿ ಏನು ದೊರೀತದೋ ಅದೆಲ್ಲ ಕೊಡ್ತೀನಿ. मैं डालता हूँ, मैं डालता हूँ, दो मिनट।
ಮುತಾಫ್ ಅಂತ ಚನ್ನಪಟ್ಟಣದಲ್ಲಿ ಸಾವಿರದ ಮುನ್ನೂರ ಅರವತ್ತ್ಮೂರಿಂದ ನಮ್ಮ ಚನ್ನಪಟ್ಟಣ ಗೊಂಬೆ ಅಂಗಡಿ ಗೊಂಬೆ ಅಂಗಡಿ ಇರೋದು. ನಮ್ಮ ಚನ್ನಪಟ್ಟಣದ ಎಲ್ಲಕ್ಕಿಂತ ಹಳೆ ಅಂಗಡಿ. ಈಗ ಮೊದಲು ಅಂದರೆ ಟ್ರೆಡಿಷ್ನಲ್ ಗೊಂಬೆಗಳು ಕೂಡಿಸ್ತಾ ಇದ್ರು ಮೈಸೂರಲ್ಲಿ, ಸುತ್ತಮುತ್ತ ಇದರಲ್ಲಿ ಎಲ್ಲ ಟ್ರೆಡಿಷ್ನಲ್ ಇದರಲ್ಲಿ ಬೆಂಗಳೂರಲ್ಲಿ ಎಲ್ಲ ಕೂಡಿಸೋ, ಮಲ್ಲೇಶ್ವರಮಲ್ಲಿ ಸುಮಾರು ಅಂತ ಏರಿಯಾದಲ್ಲಿ ಎಲ್ಲ ಕೂಡಿಸ್ತಾ ಇದ್ರು. ಈಗ ಮೊದಲಂಗೆ ಪಟ್ಟದ ಗೊಂಬೆ ಇರಲಿ, ಗೊಂಬೆಗಳು ಎಲ್ಲ ಕೂಡಿಸ್ತಾ ಇಲ್ಲ ಮೊದಲಂಗೆ. ಮೊದಲಂಗೆ ವ್ಯಾಪಾರನೂ ಇಲ್ಲ. ಈಗ ಹೈವೇ ಆಗಿತ್ತು, ಟ್ರೆಡಿಷ್ನಲ್ ಬೆಂಗಳೂರು ಮೈಸೂರು ರೋಡ್ ಆಗಿತ್ತು, ಅದರಿಂದ ಒಳಗಡೆ ಯಾರೂ ಬರಲ್ಲ ಈಗ. ಹಂಗೆ ಹಂಗಾಗಿ ಮೊದಲಿಂದನೂ ಸೇಲ್ ಈಗ ಭಾರಿ ಕಡಿಮೆ ಆಯಿತು. ಮೊದಲು ವಿಶೇಷ ಪಟ್ಟದ ಗೊಂಬೆ, ದಶಾವತಾರ, ಇದು ಸಮಂದ್ರ ಮಂತ್ರಮ, ಅಂಬಾರಿ ಸೆಟ್ಟು ಅಂತ ಕೇಳ್ಕೊಂಡು ಬರೋವ. ಈಗ ಹಂಗೆ ಕೇಳ್ಕೊಂಡು ಬಂದು ಅಂತ ಗಿರಾಕಿಗಳು ಇಲ್ಲ. ಈಗ ಬಂದು ಯಾರು ತಗೊಳ್ಳುವಂಥವ್ರು ಯಾರೂ ಇಲ್ಲ ಅಂತೆ ಹೋಯ್ತಾ ಇದೆ. ಭಾರಿ ಮೊದಲಿಂದ ಭಾರಿ ಕಡಿಮೆ.
ನಾನು ನನ್ನ ಹೆಸರು ಭೂಪತಿ ಅಂತ, ಶಿಲ್ಪಾ ಟ್ರಸ್ಟ್ ನಮ್ಮ ಸಂಸ್ಥೆ ಹೆಸರು.
ನಮಸ್ತೆ.
ಮತ್ತು ಇಲ್ಲಿ ಚನ್ನಪಟ್ಟಣ ಕ್ರಾಫ್ಟ್ ಪಾರ್ಕ್ನ ಸೆಕ್ರೆಟರಿ ಆಗಿ ಕೂಡ ಇದ್ದೀನಿ. ಈ ಒಂದು ನಮ್ಮ ಸಂಸ್ಥೆಯಲ್ಲಿ ಚನ್ನಪಟ್ಟಣದ ಬಣ್ಣದ ಅರಗು ಬಣ್ಣದ ಗೊಂಬೆಗಳನ್ನು ತಯಾರು ಮಾಡ್ತೀವಿ. ಈ ಒಂದು ಕಲೆಯಲ್ಲಿ ಮತ್ತು ಚಂದನದ ಗೊಂಬೆಗಳು, ಅದರ ಉಪಯೋಗ, ಅದರ ಬಗ್ಗೆ ಹೇಳೋಣ ಅಂತ ಇದ್ದೀನಿ. ಅದು ಹಳೆ ಕಾಲದಲ್ಲಿ ಹೆಚ್ಚಾಗಿ ಮದುವೆಯಲ್ಲಿ ಬ್ರಾಹ್ಮಿನ್ಸು ಮತ್ತು ಶೆಟ್ರುಗಳು ಎಲ್ಲ ಕೂಡ ಆ ಒಂದು ಹೆಣ್ಮಗಳ ಒಂದು ಅದೇನು ಬಾಗಿನ ಏನು ಕೊಡ್ತಾರೆ, ಆ ಬಾಗಿನದಲ್ಲಿ ಆ ಒಂದು ಪಟ್ಟದ ಗೊಂಬೆನೂ ಕೂಡ ಸೇರಿಸಿ ಕೊಡುವ ಸಂಪ್ರದಾಯ ಇತ್ತು. ಆ ಸಂಪ್ರದಾಯ ಈಗ ದಿನೇ ದಿನೇ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಆದರೂ ಕೂಡ ಚಂದನದ ಗೊಂಬೆಗಳಿಗೆ ಡಿಮ್ಯಾಂಡ್ ಇದೆ ಇವತ್ತಿಗೂ ಕೂಡ. ರಕ್ತ ಚಂದನದಲ್ಲಿ ಆ ಗೊಂಬೆಗಳನ್ನು ಮಾಡುವುದು ನಿಂತೋಯ್ತು ಬಹಳ ವರ್ಷಗಳ ಮುಂದೆನೆ. ಸೊ ಈಗ ಬೇರೆ ಮರದಲ್ಲಿ ನಾವು ಟೀಕುಡ್ಡು ಮತ್ತು ವೈಟು ಹಾಲೆ ಮರ ಈ ಮುಂತಾದ ಬೇರೆ ಮರಗಳಲ್ಲಿ ಮಾಡಿ ಕೊಡ್ತಾ ಇದ್ದೀವಿ. ಈ ಒಂದು ಚಂದನದ ಗೊಂಬೆಗಳು ಇಂದಿಗೂ ಕೂಡ ಹುಡುಕೊಂಡು ಬಂದು ತಗೊಂಡು ಹೋಗಿ ಆ ಒಂದು ಸಂಪ್ರದಾಯನ ಮುಂದುವರಿಸುವಂಥ ಕುಟುಂಬಗಳಿದ್ದಾವೆ. ಆ ರೀತಿಯಾದ ಒಂದು ಸಂಸ್ಕೃತಿಯಿಂದ ನಮ್ಮ ಈ ಒಂದು ಗೊಂಬೆಗಳ ಉದ್ಯಮಕ್ಕೆ ಬಹಳ ಬೆಂಬಲ ಇದೆ. ಮತ್ತು ಈ ದಸರಾ ಗೊಂಬೆಗಳ ಪ್ರದರ್ಶನ ಮನೆ ಮನೆಗಳಲ್ಲೂ ಕೂಡ ನವರಾತ್ರಿಗಳ ನವರಾತ್ರಿಯ ಉತ್ಸವ ಇವೆಲ್ಲ ಕೂಡ ಈಗ ಚಾಚು ತಪ್ಪದೆ ಸಾಂಪ್ರದಾಯಿಕವಾಗಿ ನಡ್ಕೊಂಡು ಬರ್ತಾ ಇದೆ. ಈ ಒಂದು ದಿಶೆಯಲ್ಲಿ ಈ ಚನ್ನಪಟ್ಟಣದ ಗೊಂಬೆಗಳಿಗೆ ಮತ್ತು ಕಲಾತ್ಮಕ ವಸ್ತುಗಳಿಗೆ ತುಂಬಾ ಡಿಮ್ಯಾಂಡ್ ಇದೆ.
ಆ ಸಾಂಪ್ರದಾಯಿಕವಾದಂತಹ ಕುಟುಂಬಗಳು ಅದನ್ನು ಆ ಒಂದು ಸಂಪ್ರದಾಯವನ್ನು, ಪ್ರದರ್ಶನಗಳನ್ನು ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಸೊ ಆ ದಿಶೆಯಲ್ಲಿ ಹೋಗಬೇಕು ಅಂತಂದರೆ ಈ ಒಂದು ಗೊಂಬೆಗಳ ಉದ್ಯಮ ಬೆಳ್ಕೊಂಡು ಉಳ್ಕೊಂಡು ಬರ್ತಾ ಇದೆ. ಅದರ ಜೊತೆಗೆ ಕಾರ್ಪೊರೇಟ್ ಗಿಫ್ಟಿಂಗ್ ಆಗ್ಬೋದು, ಬೇರೆ ಬೇರೆ ಹೊಸ ಹೊಸ ಉತ್ಪನ್ನಗಳು ಮತ್ತು ನಮ್ಮ ರಫ್ತು ಅಂದರೆ ವಿದೇಶಗಳಿಗೆ ಮಾರಾಟ ಮಾಡ್ತಕ್ಕಂಥ ಈ ಒಂದು ವ್ಯಾಪಾರ ವ್ಯವಹಾರ ಇದೆಲ್ಲ ಕೂಡ ಬೆಳೆದು ಭಾಳನೇ ಅನುಕೂಲ ಆಗ್ತಾ ಇದೆ. ಸೊ ಹೀಗಾಗಿ ಈ ಒಂದು ಗೊಂಬೆಗಳನ್ನು ನಾವು, ಅಂದರೆ ಚನ್ನಪಟ್ಟಣದ ಗೊಂಬೆ, ಅರಗು ಗೊಂಬೆಗಳನ್ನು ನಾವು ಈ ಒಂದು ನೈಸರ್ಗಿಕ ಬಣ್ಣಗಳಿಂದ ತಯಾರು ಮಾಡ್ತೀವಿ. ಹಾಗಾಗಿ ಈ ಒಂದು ಗೊಂಬೆಗಳನ್ನು ಉಪಯೋಗಿಸುವುದು ಮಕ್ಕಳಿಗೆ ಹಾನಿಕಾರಕವಲ್ಲ. ಮತ್ತು ಎಕ್ಸ್ಪೋರ್ಟ್ನಲ್ಲೂ ಕೂಡ ಚೈನಾ ಗೊಂಬೆಗಳಿಗಿಂತ ನಮ್ಮ ಇಂಡಿಯಾದಲ್ಲಿ, ಪರ್ಟಿಕ್ಯುಲರ್ಲಿ ಚನ್ನಪಟ್ಟಣದಲ್ಲಿ ತಯಾರಾಗುವಂಥ ಈ ಒಂದು ಗೊಂಬೆಗಳಿಗೆ ರಫ್ತು ಮಾರ್ಕೆಟ್ನಲ್ಲೂ ಕೂಡ ಭಾಳನೇ ಉತ್ತೇಜನ ಮತ್ತು ಡಿಮ್ಯಾಂಡ್ ಇದೆ. ಹಾಗಾಗಿ ನಾವು ರಫ್ತು ಕೂಡ ಮಾಡ್ತಾ ಇದ್ದೇವೆ. ಬೇರೆ ರಫ್ತು ಮಾಡುವ ಸಂಸ್ಥೆಗಳಿಗೂ ಕೂಡ ನಮ್ಮ ಉತ್ಪನ್ನಗಳನ್ನು ಸಪ್ಲೈ ಮಾಡ್ತಾ ಇದ್ದೇವೆ. ಹೀಗೆ ಇಲ್ಲಿ ಈ ಒಂದು ಚನ್ನಪಟ್ಟಣದಲ್ಲಿ ಸುಮಾರು ಎರಡು ಸಾವಿರದ ಮೇಲ್ಪಟ್ಟು ಕುಟುಂಬಗಳು ಈ ಒಂದು ಉದ್ಯಮದಲ್ಲಿ ಬದುಕ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಕಲೆ ಉಳಿಲಿಕ್ಕೆ, ಬೆಳೀಲಿಕ್ಕೆ ಎಲ್ಲರ ಕೊಡುಗೆ ತುಂಬ ಚೆನ್ನಾಗಿದೆ. ಅದೇ ರೀತಿ ಈಗೀಗ ಮೋದಿಯವರು ಈ ಒಂದು ಆರ್ಟ್ಸ್ ಆ್ಯಂಡ್ ಕ್ರಾಫ್ಟ್ಸಿಗೆ ಹನ್ನೆರಡು ಪರ್ಸೆಂಟ್ ಟ್ಯಾಕ್ಸಿಂದ ಐದು ಪರ್ಸೆಂಟ್ ಟ್ಯಾಕ್ಸ್ ಮಾಡ್ತಾ ಇದ್ದಾರೆ ನೆಕ್ಸ್ಟ್ ಮಂತಿಂದ. ಸೊ ಇದು ಕೂಡ ನಮ್ಮ ಒಂದು ಉದ್ಯಮ ಉಳಿಯುವಿಕೆಗೆ ಭಾಳ ಅನುಕೂಲ ಆಗ್ತಾ ಇದೆ. ಅದೇ ರೀತಿ ಇಂಡಸ್ಟ್ರೀಸ್ ಆ್ಯಂಡ್ ಕಾಮರ್ಸ್ ಆಗ್ಬೋದು, ಬೇರೆ ಬೇರೆ ಡಿಪಾರ್ಟ್ಮೆಂಟು ಅಂದರೆ ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಮತ್ತು handicraft development corporation, E T P C ಮುಂತಾದ ವಿವಿಧ ಸಂಸ್ಥೆಗಳು, ಇ ಪಿ ಸಿ ಎಚ್ ಮುಂತಾದ ವಿವಿಧ ಸಂಸ್ಥೆಗಳು ಈ ಒಂದು ಉದ್ಯಮಕ್ಕೆ ಬಹಳ ಉತ್ತೇಜನ ಕೊಡ್ತಾ ಇದ್ದಾರೆ. ಅಂದರೆ ಮುಂದಿನ ಪೀಳಿಗೆಗೆ ಟ್ರೈನಿಂಗ್ ಕೊಡೋದಾಗ್ಬೋದು, ಹೊಸ ಹೊಸ ಡಿಸೈನ್ಸ್ನ ಮತ್ತು ಪ್ರಾಡಕ್ಟ್ ಡೆವಲಪ್ಮೆಂಟ್ನ ಮಾಡುವ ಕಾರ್ಯಕ್ರಮಗಳಲ್ಲಿ ಅವರ ಕೊಡುಗೆ ಬಹಳ ಅಪಾರವಾಗಿದೆ. ಹಾಗಾಗಿ ಈ ಉದ್ಯಮ ಉಳಿದು ಬೆಳ್ಕೊಂಡು ಬರ್ತಾ ಇದೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ. ನಮಸ್ಕಾರ.